ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜೊತೆ ಇದ್ದೀನಿ ಮಹೇಂದ್ರ HR. ಎಲ್ರಿಗೂ RV picture production YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಿನ್ನೆ ಎಲ್ಲರೂ ಅಂತೂ ಇಂತೂ ಸಂಜೆ ಕಟೇರದ ಒಂದು ಟೀಸರ್ ರಿಲೀಸ್ ಆಯಿತು. ಎಲ್ಲರೂ ನೋಡಿದ್ರಿ. ಎಲ್ರಿಗೂ ಹೆಂಗೆ ಹೆಂಗೆ ಅನ್ನಿಸ್ತು ಅನ್ನೋದಕ್ಕಿಂತ ನಿಮಗೆ ಯಾವ ಥರ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಬಟ್ ನನಗೇನು ಅಂತ ಅನ್ನಿಸ್ತು ಅನ್ನೋದಕ್ಕಿಂತ ನಿಮಗೆ ಯಾವ್ಯಾವ ಥರ ಇಷ್ಟ ಆಯ್ತು ಅನ್ನೋದೇ ಮುಖ್ಯ. ಬಟ್ ನಮಗೆ ಆಗಿದ್ದನ್ನು ನಾವು ಹೇಳಕ್ಕೆ ಹೋಗಬಾರ್ದು. ನನಗೇನು ಅನ್ನಿಸ್ತು ಅಂತಂದರೆ, ಒಂದು ವಿಭಿನ್ನವಾಗಿರುವಂತಹ ಒಂದು ಹಳೆಯ ಶೈಲಿಸಲ್ಲಿರುವಂತಹ ಒಂಥರ ಒಂದು ಸ್ಟೋರಿಲಿ ಡಬಲ್ ಸ್ಟೋರಿ ಇರುವಂತಹ ಒಂದು ಸಿನಿಮಾ ಅಂತಂದರೆ ಅದು kaatera. ಏನೋ ಇರಬಹುದು ಈ ಸಿನಿಮಾದಲ್ಲಿ, ಏನೋ ಒಂದು ಹಿಂದಿನ ಎಷ್ಟೋ ವರ್ಷಗಳ ಹಿಂದೆ ನಡೆದಿರುವಂಥ ಒಂದು ಘಟನೆ ಆಧಾರಿತವಾಗಿರುವಂಥ ಒಂದು ಕತೆ. ಆ ಕತೆ ಎಲ್ರಿಗೂ ಇಷ್ಟ ಆಗುತ್ತೆ. ದರ್ಶನ್ ಸರ್ನ ಬೇರೆ ರೀತಿಯಲ್ಲಿ ನೋಡೋ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ತರುಣ್ ಸುಧೀರ್ ಕಿಶೋರ್, ತರುಣ್ ಸುಧೀರ್ ಅವರು. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಈ ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಿಮಗೆಲ್ಲ ಯಾವ ಥರ ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ಎಲ್ಲರೂ ಮನಸ್ಥಿತಿ ನೋಡುವಂತಹ ಪರಿಸ್ಥಿತಿ ಒಂದೇ ಥರ ಇರೋದಿಲ್ಲ. ಯಾರ್ಯಾವುದು ಯಾವುದಾದ ಸಿನಿಮಾ ನೋಡಿಕೊಂಡು kaatera ಸಿನಿಮಾದ ಹೋಲಿಕೆ ಮಾಡ್ಕೊಂಡು ಸಿನಿಮಾ ನೋಡಬಾರ್ದು. kaatera ಕಟೇರನೇ, ಬೇರೆ ಸಿನಿಮಾಗಳು ಬೇರೆ ಬೇರೆಯೇ. ಸೊ ಹಾಗಾಗಿ ನಾವು kaatera ಸಿನಿಮಾಕ್ಕೆ ಹೋಗಿರ್ತೀವಿ, ನಾವು kaatera ಏನಿದೆ ಅದನ್ನು ಮಾತ್ರ ನಾವು ಯೋಚನೆ ಮಾಡಬೇಕು. ಬಟ್ ನೀವು ನಿಮಗೆ ಯಾವ ಥರ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಡಿಸೆಂಬರ್ 29ಕ್ಕೆ kaatera cinema release ಆಗ್ತೈತೆ ದೇಶದಾದ್ಯಂತ. ನೀವು ಯಾವ್ಯಾವ ಥಿಯೇಟ್ರ್ಗಳಲ್ಲಿ ಸಿನಿಮಾ ನೋಡ್ತೀರಿ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಸಕಲೇಶ್ಪುರದವರು, ತೇಜಸ್ವಿನಿ ಇಲ್ಲ ಅಂತಂದರೆ ಜೈ ಮಾರುತಿಲಿ ನೋಡ್ತೀವಿ. ನೀವು ಯಾವ್ಯಾವ ಥಿಯೇಟ್ರ್ಗಳಲ್ಲಿ ನೋಡ್ತೀರಿ, ಯಾವ ಥರ ಎಕ್ಸೈಟ್ ಆಗಿದ್ದೀರಿ ಅನ್ನೋದನ್ನು ನೀವು ಕಮೆಂಟಲ್ಲಿ ಬೇಕಾದರೆ ತಿಳಿಸಿ ಅಂತ ಹೇಳ್ತಾ, ಹಾಗೆ ನಿಮಗೆ ಯಾವ ಥರ ಕಟೇರದ ಟೀಸರ್ ಇಷ್ಟ ಆಯಿತು ಅನ್ನೋದನ್ನು ಹೇಳಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಜಾಸ್ತಿ ಮಾತಾಡೋದಿಲ್ಲ, ಯಾಕೆ ಅಂತಂದರೆ ನಾವೇನೋ ಇಷ್ಟಪಟ್ಟು ಹೇಳೋದು, ಬೇರೆಯವ್ರಿಗೆ ಅದು ನೆಗೆಟಿವ್ ತೋರಿಸೋದು ಇವೆಲ್ಲ ಬೇಡ. ಬಟ್ ನಿಮಗೆ ಹೆಂಗೆ ಇಷ್ಟ ಆಗುತ್ತೆ ಅದೇ ಇಷ್ಟ, ನಮಗೆ ಹೆಂಗೆ ಇಷ್ಟ ಆಗುತ್ತೆ ಅದೇ ಇಷ್ಟ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ತೆ, ಧನ್ಯವಾದಗಳು. ಜೈ ಡಿ ಬಾಸ್.